ಪಿ ಯು ಸಿ ಓದಿಸಿ ಕಟ್ಟಿಸಿದ್ರೆ ಒಂದು ಇಂಜಿನಿಯರೋ ಡಾಕ್ಟ್ರು ಆಗ್ಬಿಡ್ತಿದ್ದೆ. ನನಗಿರೋ ಹಾರ್ಡ್ ವರ್ಕಿಗೆ ಆಗ್ಬಿಡ್ತಿದ್ದೆ, ಡಾಕ್ಟ್ರೋ ಇಂಜಿನಿಯರೋ ಈಸಿ ಆಗ್ಬಿಡ್ತಿದ್ದೆ. ಮೇ ಬಿ ನಮ್ಮ ತಂದೆ ಆ ಡಿಗ್ರಿ ಕೊಡಲಿಲ್ಲ ನನಗೆ, because of ಬಡತನ, because ಅವ್ರ ಹತ್ರ ದುಡ್ಡಿರಲಿಲ್ಲ. ಐವತ್ತು ರೂಪಾಯಿ ಸಾಲ ಮಾಡಿ ಒಂದು ಬೋರ್ ಹಾಕ್ಸ್ಬೇಕು ಅಂತ ಬಂದವನು ನಾನು ಇವತ್ತು ಸಫಿಷಿಯೆಂಟಾಗಿ ಹತ್ತಾರು ಬೋರ್ ಹಾಕ್ಸಿದ್ದೀನಿ. ಸುಮಾರು ಒಂದು ಎಕರೆಯಷ್ಟು ಟ್ಯಾಂಕ್ ಮಾಡಿದ್ದೀನಿ. ನಾನೇ ಒಂದು ಹತ್ತು ಎಕರೆಗೆ ಅಷ್ಟು ನೀರು ಬಿಡ್ಬೋದು. ನೀವು ವಿಮರ್ಶೆ ಬರೆದ್ರೆ ನಾನು ಪರಿಪೂರ್ಣ ರೈತ ಸರ್. ಶನಿವಾರ ಭಾನುವಾರ ನನಗೆ ಪರಿಪೂರ್ಣ ರೈತ ಸರ್. ನನಗೆ ಬೆಂಗಳೂರಿಗಿಂತ ನಾನು ತೋಟಕ್ಕೆ ಹೋಗಿ ನನ್ನ ಕೆಲಸ ಅಲ್ಲಿ ಜನ ತೋಟದಲ್ಲಿ ಏನೆಲ್ಲ ಮಾಡಬೇಕು ಅದನ್ನು ಮಾಡ್ತೀನಿ. ಇನ್ನು ಐದು ದಿನಗಳು ಪರಿಪೂರ್ಣವಾಗಿ ಸಿನಿಮಾ ಕೆಲಸಗಳಲ್ಲಿ ತೊಡ್ಕೊತೀನಿ ಸರ್. ನನಗೆ ಗೊತ್ತಿತ್ತು ಸರ್, ಯಾವತ್ತೂ ಕನ್ನಡ ಇಂಡಸ್ಟ್ರಿ ಕೆಲವರೆಲ್ಲ ಹೇಳ್ತಿದ್ರು ಹಂಗಾಗೋಯ್ತು ಹಿಂಗಾಗೋಯ್ತು ಹಿಂಗಾಗೋಯ್ತು ಸರ್. ಹೆಂಗೂ ಆಗಲ್ಲ ಸರ್. ಇಲ್ಲಿ ಯಾರು ಹೀರೋಗಳು ಅಲ್ಲ, ಯಾರು ಝೀರೋಗಳು ಅಲ್ಲ ಸರ್. ಇಲ್ಲಿ ಯಾರು ಬುದ್ಧಿವಂತರು ಅಲ್ಲ, ಯಾರು ದಡ್ರು ಅಲ್ಲ ಸರ್. ನಮ್ಮ ನಮ್ಮ ಕೆಲಸ ನಾವು ಮಾಡಬೇಕು ಸರ್.
ಸಿನಿಮಾಕ್ಕೆ ಏನು ಅಂದ್ಕೊಂಡು ಬಂದ್ರಿ, ಏನಾಗಿದ್ದೀರಿ, ಬರುವಾಗ ಹೇಗಿದ್ದೀರಿ, ಈಗ ಹೇಗಿದ್ದೀರಿ?
ನಾವು ಸುಮಾರು ನಮ್ಮದು ಒಂದು ಎಂಬತ್ತರಿಂದ ತೊಂಬತ್ತು ಕಿಲೋಮೀಟ್ರ್ ನಮ್ಮ ಹಳ್ಳಿ, ಈ ನನ್ನ ಬೆಂಗಳೂರು ನಮ್ಮ ಮನೆಯಿಂದ ಬೆ ನಮ್ಮ ಹಳ್ಳಿಗೆ. ಸೊ ನಾನು ಬೆಂಗ್ಳೂರಿಗೆ ಬರ್ತೀನಿ, ಬೆಂಗಳೂರು ಇರ್ತೀನಿ ಅಂತ ಗೊತ್ತಿರಲಿಲ್ಲ. ನಾವು ನಮ್ಮ ಮನೆ ಹತ್ರ ನಿಂತ್ಕೊಂಡು ನೋಡಿದ್ರೆ ನಮ್ಮ ಊರಿಗೆ ಬಸ್ ಬರಲ್ಲ, ಒಂದು ಎರಡು ಕಿಲೋಮೀಟ್ರ್ ಆಚೆ ಬಸ್ ಬರುತ್ತೆ. ಒಂದು ಕೆ ಕೆರೆ ಏರಿ ಕಟ್ಟೆ ಇದೆ. ನಮ್ಮ ಮನೆ ಹತ್ರ ನಿಂತರೆ ಒಂದೇ ಒಂದು ಮಾರುತಿ ವ್ಯಾನ್ ಬರೋದು. ನಮ್ಮ ಊರಲ್ಲಿ ಒಬ್ಬರು ಶ್ರೀಮಂತರದು, ಅವರು ಬೆಂಗಳೂರಿಂದ ಬರೋರು. ಆ ಮಾರುತಿ ವ್ಯಾನ್ ಬರ್ತಿದೆ ಅಂತಂದರೆ ಹಬ್ಬಕ್ಕೆ, ಓ ಬೆಂಗಳೂರವ್ರು ಬರ್ತಾಯಿದ್ದಾರೆ ಅಂತ ಇಡೀ ಊರು ಮಾತಾಡೋದು. ಅವಾಗ ಎಲ್ಲೋ ಒಂದೊಂದು ಕಡೆ ನಮ್ಗೆ ಅನ್ಸೋದು ಬೆಂಗಳೂರು ಅಂತ ಒಂದಿದೆ, ನಾವು ಬೆಂಗಳೂರಿಗೆ ಹೋಗ್ಬೇಕು ಅಂತ. ಹೀಗಿದ್ದಾಗ ನಾನು ಎರಡನೇ ಸತಿ ಬೆಂಗಳೂರಿಗೆ ಬಂದು, ಒಂದು ನಮ್ಮ ದೊಡ್ಡಪ್ಪ ಇದ್ದರು ಇಲ್ಲಿ. ಒಂದು ಸತಿ ಎಲ್ ಕೆ ಜಿ ಇದ್ದಾಗ ನಮ್ಮ ತಂದೆಯವರು ಕಾರಣಾಂತರಗಳಿಂದ ಇಲ್ಲಿ ಕರ್ಕೊಂಬಂದಿದ್ರು. ಆವಾಗ ಒಂದು ಮೂರು ದಿನ ಇದ್ದೆ ಎಲ್ ಕೆ ಜಿ ಇದ್ದಾಗ. ಅದಾದ ಮೇಲೆ ನನ್ನ ತಮ್ಮ ಬಂದು ಎಸ್ ಎಸ್ ಎಲ್ ಸಿಯಲ್ಲಿ ಜಸ್ಟ್ ಮಿಸ್ ಟ್ವೆಂಟಿಯತ್ ರ್ಯಾಂಕು. ಅವನಿಗೆ ಎಮ್ ಇ ಎಸ್ಸಲ್ಲಿ ಪಿ ಯು ಸಿಗೆ ಸೇರಿಸ್ಬೇಕು ಅಂತ ಬಂದಾಗ ನಮ್ಮ ತಂದೆಯವರು ಕರ್ಕೊಂಬಂದಿದ್ರು. ಪಂಚೆ ಕಟ್ಕೊಂಡು ನನ್ನ ನನ್ನ ತಮ್ಮನ್ನ ಇಬ್ಬರನ್ನೂ ಆ ಕಡೆ, ನಾವು ದೊಡ್ಡ ಮಕ್ಕಳಾದರೂ ಕೂಡ ಬೆಂಗಳೂರು ನೋಡ್ತಿದ್ರೆ ಬಿಲ್ಡಿಂಗ್ಸು ಎಷ್ಟು ದೊಡ್ಡದಾಗಿದೆ ಅಂತೆಲ್ಲ ನೋಡ್ಕೊಂಡು ಬಂದಿದ್ದು ಎರಡನೇ ಸತಿ. ಇದಾದಮೇಲೆ ನಾನು ಬಂದಿದ್ದೆ ಮೂರನೇ ಸತಿ, ಇಂಡಿಪೆಂಡೆಂಟಾಗಿ ಬಂದೆ. ಅವಾಗ ಬರಬೇಕಾದ್ರೆ ನನ್ನ ಹತ್ರ ನನಗೆ ಇದ್ದಿದ್ದ ಆಸೆ, ನಮ್ಮದೊಂದು ಎರಡೂವರೆ ಎಕರೆ ನಮ್ಮ ತಂದೆಯವ್ರದ್ದು ಸಂಪಾದನೆ ಮಾಡಿದ ತೋಟ, ಒಂದು ಬೋರ್ವೆಲ್ ಬಾವಿ ಇತ್ತು. ಅದ್ರ ಬೋರು ಬಂದು ಬಾವಿ ಒಳಗಡೆ ಇತ್ತು, ಅದು ನಿಂತೋಗಿತ್ತು, ನೀರಿಲ್ಲ. ನಮ್ಮದು ಬಯಲುಸೀಮೆ, ಸಾವಿರದ ಇನ್ನೂರು ಅಡಿ ಸಾವಿರದ ಮುನ್ನೂರು ಅಡಿ ಬೋರ್ವೆಲ್ ಹಾಕಿದ್ರೆ ನೀರು ಬರುತ್ತೆ, ಅದು ಫ್ಲೋರೈಡ್ ವಾಟ್ರು. ಸೊ ನನ್ನ ಡ್ರೀಮ್ ಏನಿತ್ತು ಅಂತಂದರೆ ಸರ್, ಒಂದು ಬೋರ್ವೆಲ್ ಹಾಕಿ ಒಂದು ಎರಡು ಇಂಚು ನೀರು ಬಂದರೆ ಎರಡೂವರೆ ಎಕರೆಯಲ್ಲಿ ನಾನು ರೇಷ್ಮೆ ಸೊಪ್ಪು ಬೆಳೆದು ಗೂಡು ಬೆಳಿಬೇಕು. ಅಷ್ಟು ಬೆಳೆದು ತಿಂಗಳ ಇಪ್ಪತ್ತೈದು ಸಾವಿರ ದುಡಿತೀನಿ. ನಮ್ಮ ತಮ್ಮನಿಗೆ ಓದಿಸೋದಕ್ಕೂ ನಮಗೆ ತಿಂಗಳ ಫೀಸ್ ಕಟ್ಟೋದಕ್ಕೂ ತುಂಬ ಟಫ್ ಇತ್ತು. ನಮ್ಮ ತಂದೆ ಏನು ಕಷ್ಟಪಡ್ತಾರೆ ನೋಡಿದ್ದೆ ನಾನು. ಸೊ ನಾನು ಪಿ ಯು ಸಿ ನನ್ನ ತಮ್ಮ ಇಲ್ಲಿ ಪಿ ಯು ಸಿ ಆಯಿತು, ಆಮೇಲೆ ಅವ್ನು ಮೆಡಿಕಲ್ ಸೀಟ್ ಸಿಕ್ತು ಫ್ರೀಯಾಗಿ. ನಾನು ಪಿ ಯು ಸಿ ಫೇಲ್ ಆದೆ. ಈ ಸಿನಿಮಾ ಒಂದು ಸಣ್ಣ ಗೇಳಿ ಇಟ್ಕೊಂಡು ನಾನು ಸಿನಿಮಾ ಫೇಲ್ ಆದಾಗ ನಮ್ಮ ತಂದೆ ಕಟ್ಟಿಸ್ಲಿಲ್ಲ ನನ್ನ. ಸಿನಿಮಾ ಇದು ಎಕ್ಸಾಮಿಗೆ ಕಟ್ಟಿಸ್ದೆ, ನನ್ನನ್ನು ತೋಟ ಕೆಲಸಕ್ಕೆ ಹಾಕಿದ್ರು. ಸೊ ಮೇ ಬಿ ನನ್ನ ನಂಗೆ ಪಿ ಯು ಸಿ ಓದಿಸಿ ಕಟ್ಟಿಸಿದ್ರೆ ಒಂದು ಇಂಜಿನಿಯರೋ ಡಾಕ್ಟ್ರೋ ಆಗ್ಬಿಡ್ತಿದ್ದೆ. ನನಗಿರೋ ಹಾರ್ಡ್ ವರ್ಕಿಗೆ ಆಗ್ಬಿಡ್ತಿದ್ದೆ, ಡಾಕ್ಟ್ರೋ ಇಂಜಿನಿಯರೋ ಈಸಿ ಆಗ್ಬಿಡ್ತಿದ್ದೆ. ಮೇ ಬಿ ನಮ್ಮ ತಂದೆ ಆ ಡಿಗ್ರಿ ಕೊಡಲಿಲ್ಲ ನನಗೆ, because of ಬಡತನ, because ಅವ್ರ ಹತ್ರ ದುಡ್ಡಿರಲಿಲ್ಲ. ಅಂದರೆ ದೇವ್ರು ನನಗೆ ಬ ಡೆಸ್ಟಿನಿ ಬರೆದಿತ್ತು, ನೀನೊಂದು ಕೆಲಸ ಮಾಡಿ, ನಿನ್ನ ತಮ್ಮ ಓದಲಿ, ನೀನು ತೋಟದಲ್ಲಿ ಕೆಲಸ ಮಾಡು ಅಂಥೇಳಿ. ಬಾಯಲ್ಲಿ ಸ್ವಲ್ಪ ನೀರು ಬರ್ತಾಯಿತ್ತು, ಒಂದು ಅರ್ಧ ಎಕರೆಗೆ ಬೆಳೆ ಇಡ್ತಾಯಿದ್ವಿ. ಸೊ ನನ್ನನ್ನು ನಮ್ಮದು ಕುರಿಗಳಿತ್ತು, ಕುರಿಗಳು ಹೊಡ್ಕೊಂಡು ತೋಟಕ್ಕೆ ಹೋಗು ಅಂದರು. ಈ ಕುರಿಗಳು ಹಿಡ್ಕೊಂಡು ತೋಟಕ್ಕೆ ಹೋಗೋಕೆ ಶುರು ಮಾಡಿ ನನಗೂ ಅವಾಗ ಖುಷಿ, ಪಿ ಯು ಸಿ ಫೇಲಾಗಿ ಯಾವನ ಕಾಲೇಜು ಇದೆಲ್ಲ ಅಂತ ಕಟ್ಟೋ ಮನಸ್ಥಿತಿ ನನಗೂ ಇರಲಿಲ್ಲ.
ಕರೆಕ್ಟು,
ಖುಷಿ ಖುಷಿಯಾಗಿ ಕುರಿ ತೊಗೊಂಡು ತೋಟಕ್ಕೆ ಹೋದೆ. ಒಂದು ಐದು ವರ್ಷಗಳು ನಾನು ತೋಟದಲ್ಲಿ ಕೆಲಸ ಮಾಡಿದೆ ಸರ್. ಆವಾಗ ಗೊತ್ತಾಯಿತು ನನಗೆ ಸರ್, ಒಂದು ರೋಪಲ್ಲಿ ಬಾವಿಗೆ ಇಳಿತಿದ್ದೆ, ಸುಮಾರು ಇಪ್ಪತ್ತೈದು ಮಟ್ಟು ನಮ್ಮ ಬಾವಿ ಅದು. ರೋಪಲ್ಲಿ ಹೋಗ್ತಿದ್ದೆ, ರೋಪಲ್ಲಿ ಬರ್ತಿದ್ದೆ. ಸೊ ಎತ್ತಿನ ಗಾಡಿ, ಎತ್ತು, ಹಸು, ಕುರಿ, ಈ ಪ್ರಾಣಿಗಳ ಜೊತೆ ಸಂಪರ್ಕ, ರೈತರ ಜನ. ಸೊ ಅಲ್ಲಿ ಕೂಡ ನಾನು ನಂಬರ್ ಒನ್ ಫಾರ್ಮರು ಇದ್ದಿದ್ರಲ್ಲೇ. ಈ ಬಡತನ, ಹಬ್ಬ ಬಂದರೆ ಮಾತ್ರ ಅನ್ನ, ದಿನ ಮುದ್ದೆ, ಅನ್ನ ತಿನ್ನಬೇಕು ಅಂದರೆ ಹಬ್ಬ ಬರಬೇಕಿತ್ತು.
ಗೊತ್ತಾಯ್ತು.
ಇವೆಲ್ಲವೂ ಏನಾಯಿತು ಅಂದರೆ ಸರ್, ನನಗೊಂದು ನಿಜವಾದ ಡಿಗ್ರಿ ಕಲಿಸ್ತು sir. P U C fail ಆಗಿದ್ದಿದ್ರೆ ನಾನು ಬರೀ ಸರ್ಟಿಫಿಕೇಟ್ ಡಿಗ್ರಿ ತೊಗೋತಿದ್ದೆ.
Correct,
P U C fail ಆಗಿದ್ದಕ್ಕೆ ನನಗೆ ರಿಯಲ್ ಡಿಗ್ರಿ ಸಿಕ್ತು, ಲೈಫ್ ಆ್ಯಂಡ್ ಡಿಗ್ರಿ ಸಿಕ್ತು. ಐದು ವರ್ಷ ನನ್ನ ತೋಟದಲ್ಲಿ ಐದು ವರ್ಷಗಳ ಕಾಲ ನಾನು ಒಬ್ಬ ಪರಿಪೂರ್ಣ ಒಂದು ರೈತನಾಗಿ ಕೆಲಸ ಮಾಡಿ ರೇಷ್ಮೆ, ದ್ರಾಕ್ಷಿ, ಮೆಣಸಿನ್ಕಾಯಿ, ಆಲೂಗಡ್ಡೆ ಎಲ್ಲದರ ಅನುಭವ ಪಕ್ವವಾಗಿ ಒಂದು ಫಾರ್ಮರ್ ಆದೆ. ಈ ಫಾರ್ಮರ್ ಆಗೋ ಗ್ಯಾಪಲ್ಲಿ ನನಗೆ ಸಿನಿಮಾ ಒಂದಷ್ಟು ಬರವಣಿಗೆ ಹುಚ್ಚಿತ್ತಲ್ಲ, ಆವಾಗ ಎನ್ ಟಿ ಜಯರಾಮ್ ರೆಡ್ಡಿ ಸರ್ ಅಂತ ಡೈರೆಕ್ಟರ್ ಇದ್ದರು, ಅವ್ರ ಸಂಪರ್ಕ ಇತ್ತು. ಅಪ್ಪನ ಕಣ್ ತಪ್ಪಿಸಿ ಇದೆಲ್ಲ ಮಾಡಿ ಚಿಕ್ಕಬಳ್ಳಾಪುರಕ್ಕೆ ಹೋಗೋದು, ಅವ್ರ ಪರಿಚಯ ಮಾಡ್ಕೊಳ್ಳೋದು, ಮಾತಾಡೋದು, ಅವ್ರ ಹತ್ರ ಸ್ಕ್ರಿಪ್ಟ್ ತೊಗೊಂಬರೋದು, ಬರೆಯೋದು, ಇದು ರಾತ್ರಿ ಬರವಣಿಗೆ ನಂದು. ಅಂದರೆ ಅದನ್ನ ಇಟ್ಕೊಂಡು ನಾನೇನೋ ಅಂತ ಅಂದ್ಕೊಂಡು ಬರೆಯೋಕ್ಕೆ ಸ್ಟಾರ್ಟ್ ಮಾಡೋದು. ಸೊ ಇದು ಗೊತ್ತಿಲ್ಲದ ಹಾಗೆ ನಂಗೆ ಒಂದಷ್ಟು ಬರವಣಿಗೆ ಹುಚ್ಚು ಬಂತು. ಒಂದು ಫೈನ್ ಡೇ ಗೊತ್ತಿಲ್ಲ, ಇದು ನಾನು ಇಂಡಸ್ಟ್ರಿಗೆ ಬರ್ತೀನಿ, ಡೈರೆಕ್ಟರ್ ಆಗ್ತೀನಿ ನನಗೆ ಗೊತ್ತಿಲ್ಲ. ಅಪ್ಪಗೂ ನನಗೂ ಒಂದಿನ ಸಣ್ಣ ವಿಚಾರದಲ್ಲಿ ನಮ್ಮ ತಂದೆ ಯಾವಾಗಲೂ ಡೈಲಿ ಹೊಡೆಯೋದು. ಇವತ್ತು ನನ್ನ ಹೆಂಡತಿ ಮಕ್ಳ ಮುಂದೆ ನಮ್ಮ ತಂದೆ ಕೋಪ ಬಂದು ಭಟ್ ಅಂತ ಹೊಡಿತಾರೆ. ಸೊ ನಮ್ಮನ್ನು ಸಂಸ್ಕಾರವಾಗಿ ಬೆಳೆಸಿದ್ದಾರೆ ನಮ್ಮ ತಂದೆ. ಅಂದರೆ ಭಾಳ ಭಾಳ ಸಂಸ್ಕಾರವಾಗಿ ಬೆಳೆಸಿದ್ದಾರೆ ಸರ್. ಮಹಿಂದ ಆಚೆ ಹೋದ್ರೆ ತಂದೆ ತಾಯಿಗೆ ನಮಸ್ಕಾರ ಮಾಡ್ತೀವಿ. ಇವತ್ತು ನನ್ನ ಮನೆಯಲ್ಲಿ ಒಂದು ಫೋಟೋ ಹಾಕಿಟ್ಟಿದ್ದೆ ನಮ್ಮ ತಂದೆ ತಾಯಿದು, ಅವ್ರು ಇಲ್ಲಿಗೆ ಬರಲ್ಲ. ನನ್ನ ಮಕ್ಕಳು ನಾವೆಲ್ಲ ಎದ್ದು ಹೋದರೆ ಐದು ನಿಮಿಷ ಊರಲ್ಲೇ ಇರ್ತಾರೆ, ಅವ್ರು ಇಲ್ಲಿ ಬರಲ್ಲ.
ಊರಲ್ಲಿರ್ತಾರೆ.
ನಾವು ಅವ್ರಿಗೆ ಅವ್ರು ಇಲ್ಲಿ ಇಲ್ಲ ಅಂದರೂ ಅವ್ರ ಫೋಟೋ ಹತ್ರ ನಿಂತು ಐದು ನಿಮಿಷ ಅವ್ರು ನೆನೆಸ್ಕೊಂಡು ನಿಮ್ಮ ವಂಶದ ಮಕ್ಕಳನ್ನು ನಾವು ಆಶೀರ್ವಾದ ಮಾಡಿ ಅಂತ ನೆನೆಸ್ಕೊಂಡು ನನ್ನ ಮಕ್ಕಳ ಸಮೇತ ಎದ್ದೇಳ್ತೀವಿ. ಈ ಥರದ್ದೆಲ್ಲ ನಮ್ಮ ತಂದೆ ಕಲಿಸ್ಕೊಟ್ಟಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ನೋಡಿ ಅಲ್ಲಿ ಕೂಡ ನಮ್ಮಪ್ಪನೇ ನನಗೆ ಮತ್ತು ಹೀರೋ ಆದರು. ಸಣ್ಣ ಜಗಳ ಆದಾಗ ನಾನು ಇವ್ರ ಕಣ್ಣಿಗೆ ಕಾಣಿಸದೆ ಹೊಟ್ಟೋಗ್ಬಿಡ್ಬೇಕು ಅಂತ. ಮತ್ತು ಎಲ್ಲದಕ್ಕಿಂತ ಹೆಚ್ಚಿಗೆ ಬೋರ್ವೆಲ್ಲಲ್ಲಿ ನೀರು ನಿಂತೋಗಿತ್ತು. ಹೆಂಗಾದರೂ ಮಾಡಿ ನನ್ನ ತಮ್ಮ ಮೆಡಿಕಲ್ ಓದ್ತಾನೆ, ಅದೆಲ್ಲ ಓದಿ ಒಂದು ಬೋರ್ವೆಲ್ ಹಾಕ್ಸ್ತಾರೆ ಅಂತ ಆಸೆ ಪಟ್ಟಿದ್ದೆ ನಾನು. ಅವ್ನಿಗೆ ಇಲ್ಲಿಂದ ಫೀಸ್ ಕಳಿಸ್ತಿದ್ದೆ, ಚಾಮರಾಜಪೇಟೆ ಮರಿಯಪ್ಪ ಹಾಸ್ಟೆಲ್ಗೆ ಫ್ರೀ ಹಾಸ್ಟೆಲ್ ಇದ್ದರು. ಮೆಡಿಕಲ್ ಅದು ಫೀಸ್ ಗೀಸ್ಗೆಲ್ಲ ಅವ್ರು ಒಂದು ಎರಡು ಎರಡೂವರೆ ಸಾವಿರ ಕೊಡಬೇಕಿತ್ತು. ಅದು ಕೊಡೋದಕ್ಕೂ ನಮಗೆ ಕಷ್ಟ ಆಗೋದು. ಅದು ರೇಷ್ಮೆ ಗೂಡು ಬೇಯಿಸ್ ಇದು ಮೇ ರೇಷ್ಮೆ ಗೂಡು ಬೆಳೆಯಲೇಬೇಕಾಗಿತ್ತು. ಇಂಥ ಸಿಚುವೇಷನಲ್ಲಿ ನಾನು ತಂದೆ ಮೇಲೆ ಜಗಳ, ಸರಿ ನಾನೇ ಹೆಂಗಾದರೂ ಮಾಡಿ ಒಂದು ಲಕ್ಷ ದುಡ್ಕೊಂಬಂದ್ಬಿಡ್ಬೇಕು, ಒಂದು ಬೋರ್ ಹಾಕ್ಸ್ಬಿಡ್ಬೇಕು ಅಂಥೇಳಿ ಮನೆ ಬಿಟ್ಟೆ. ಮನೆ ಬಿಟ್ಟು ನಮ್ಮ ಸ್ನೇಹಿತರ ಹತ್ರ ಒಂದು ಐವತ್ತು ರೂಪಾಯಿ ಸಾಲ ಮಾಡಿಕೊಂಡು ಮನೆ ಬಿಟ್ಟು ಬಂದೆ. ಐವತ್ತು ರೂಪಾಯಿ ಸಾಲ ಮಾಡಿ ಒಂದು ಬೋರ್ ಹಾಕ್ಸ್ಬೇಕು ಅಂತ ಬಂದವನು ನಾನು ಇವತ್ತು ಸಫಿಷಿಯೆಂಟಾಗಿ ಹತ್ತಾರು ಬೋರ್ ಹಾಕ್ಸಿದ್ದೀನಿ. ಸುಮಾರು ಒಂದು ಎಕರೆಯಷ್ಟು ಟ್ಯಾಂಕ್ ಮಾಡಿದ್ದೀನಿ. ನಾನೇ ಒಂದು ಹತ್ತು ಎಕರೆಗೆ ಅಷ್ಟು ನೀರು ಬಿಡ್ಬೋದು ಇವತ್ತು. ಅಷ್ಟು ಅಗ್ರಿಕಲ್ಚರಲ್ಲಿ ನಾನು ನೀವು ವಿಮರ್ಶೆ ಬರೆದ್ರೆ ನಾನು ಪರಿಪೂರ್ಣ ರೈತ. ಜೊತೆಯಲ್ಲಿ ಸಿನಿಮಾ ಕೃಷಿಯಲ್ಲಿ ಕೂಡ ದೇವರು, ಆ ಕಲಾದೇವಿ ನನ್ನಿಂದ ಎಷ್ಟಾಗಬೇಕೋ ಅಷ್ಟು. ನಾನು ದಡ್ಡ ಅಂದ್ಕೊಂಡ್ರೂ ಪರವಾಗಿಲ್ಲ, ದಡ್ಡ ನೀನು ಎಷ್ಟು ಕೊಡ್ಬೋದಾ ಕೊಡು ಅಂತೇಳಿ ಒಂದಷ್ಟು ಹನ್ನೆರಡು ಸಿನಿಮಾ ಮಾಡಿದ್ದೀನಿ, ಐದು ಪ್ರೊಡ್ಯೂಸ್ ಮಾಡಿದ್ದೀನಿ. ಐದು ಸಿನಿಮಾ ಪ್ರೊಡ್ಯೂಸ್ ಮಾಡಿದಾಗ ನನಗೆ ನಾನು ಇಟ್ಕೊಂಡಿಲ್ಲ, ಎಲ್ಲರೂ ಸಿನಿಮಾ ಇಂಡಸ್ಟ್ರಿಗೆ ಹಾಕಿದ್ದೀನಿ. ನನಗೊಂದು ಪ್ರೌಡ್ನೆಸ್ ಇದೆ ಸರ್. ನೀವು ಕಬ್ಜಾ ಅಂತಂದ್ರಲ್ಲ ಸರ್, ಕಬ್ಜಾ ಅಂತಂದಾಗ ನನಗೊಂದು ಪ್ರೌಡ್ನೆಸ್ ಇದೆ. ನಾನು ಕೂಡ ಒಂದು ದೊಡ್ಡ ಸಿನಿಮಾ ಮಾಡಿದ್ದೀನಿ, ನಾಲ್ಕು ಸಾವಿರ ಥಿಯೇಟ್ರಲ್ಲಿ ಹಾಕಿದ್ದೀನಿ. ಇವತ್ತು ಮುಂಬೈಗೆ ಹೋದರೂ ನನಗೆ ಎಲ್ಲರೂ ರೆಕಗ್ನೈಸ್ ಮಾಡ್ತಾರೆ, ಎಲ್ಲ ಕರೀತಾರೆ, ಅಲ್ಲೊಂದಷ್ಟು ದೊಡ್ಡ ಸರ್ಕಲ್ ಇದೆ. ಇವತ್ತು ಹೈದರಾಬಾದ್ಗೆ ಹೋದರೂ ಕೂಡ ಅಲ್ಲಿ ಎರಡು ಸಿನಿಮಾ ಮಾಡಿದ್ದೀನಿ, ಅಲ್ಲಿ ಒಂದು ದೊಡ್ಡ ಟೀಮ್ ಇದೆ. ಚೆನ್ನೈಗೆ ಹೋದರೂ ಕೂಡ ಲೈಕಾ ಪ್ರೊಡಕ್ಷನ್ ಜೊತೆ ಟೈಅಪ್ ಮಾಡಿಕೊಂಡು ಸಿನಿಮಾ ರಿಲೀಸ್ ಮಾಡಿ ಅಲ್ಲೊಂದು ಟೀಮ್ ಇದೆ. ಮಲಯಾಳಂ ನಾವು ಕೇರಳ ಕೊಚ್ಚಿ ಹೋದರೂ ಕೂಡ ಅಲ್ಲೊಂದಷ್ಟು ಟೀಮ್ ಇದೆ. ಸೊ ಇವತ್ತು ಇಡೀ ಭಾರತದಾದ್ಯಂತ ಕಬ್ಜಾ ನನಗೇನೆಲ್ಲ ಕೊಡ್ತು ಅಂತಂದರೆ ಸರ್, ಮೇ ಬಿ ನಾನು ಇಷ್ಟೊತ್ತು ಮಾತಾಡಿದ್ದು ಒಂದಷ್ಟು ನೆಗೆಟಿವ್ ಅಂತ ಅನ್ಕೊಂಬಿಡ ನೀವು ಕೇಳಿದ್ದಕ್ಕೆ, ಅದೆಲ್ಲವನ್ನು ಹೊರತುಪಡಿಸಿದ ಕಬ್ಜಾ ನನಗೆ ಕೊಟ್ಟಿದ್ದೇ ಜಾಸ್ತಿ, ಕೊಟ್ಟಿದ್ದೇ ಜಾಸ್ತಿ. ನನಗೆ ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ ಅಂತ ಸರ್ಟಿಫಿಕೇಟ್ ಬಂದಿದೆ, ಮನೇಲಿ ಖುಷಿಯಾಗಿಟ್ಟಿದ್ದೀನಿ ಕಬ್ಜಾಯಿಂದ. ಅಂದರೆ ನನ್ನ ನನ್ನ ಕಂಪನಿ ಬೆಳೀತು. ಈಗ ನಾನು ಬೆಳಿಬೇಕು ಅಂತ ಬಂದಾಗ ತಾನೇ ಸಾಲ ಮಾಡಿದೆ, ಸಾಲ ಮಾಡಿ ಕೊಟ್ಟಿದ್ದೀನಿ ವಾಪಸ್ಸು. ಸೊ ಕೋಟ್ಯಾಂತರ ರೂಪಾಯಿ ಟರ್ನ್ ಟರ್ನ್ ಓವರ್ ಆಯಿತು, ನನ್ನ ಕಂಪನಿ ಬೆಳೀತು. ಮತ್ತು ನಾನು ಕಲಿತೆ ಮೇಕಿಂಗ್ ಅಂದರೆ ಏನು, ನೆಕ್ಸ್ಟ್ ನಾನು ಹೆಂಗೆ ಮಾಡಬೇಕು, ಒಂದು ಗ್ಲೋಬಲ್, ಇಷ್ಟು ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ ನಾನು ಮಾಡಬೇಕಾಗಿರೋದು, ನಾನೊಂದು ಗ್ಲೋಬಲ್ ಸಿನಿಮಾ ಮಾಡಬೇಕು, ಪ್ಯಾನ್ ಇಂಡಿಯಾ ಅಲ್ಲ. ನನ್ನ ಎಕ್ಸ್ಪೀರಿಯನ್ಸ್ಗೆ ನನ್ನ ಎಕ್ಸ್ಪೀರಿಯನ್ಸ್ಗೆ ಇವೆಲ್ಲವನ್ನು ಕಬ್ಜಾ ನನಗೆ ಕಿತ್ಕೊಂಡಿದ್ದಕ್ಕಿಂತ ಹೆಚ್ಚಿಗೆ ಕೊಟ್ಟಿದ್ದೇ ಜಾಸ್ತಿ ನನಗೆ. ಆಮೇಲೆ ಈ ನಮ್ಮ ಜೊತೆ ಇರ್ತಕ್ಕಂಥ ಹಿತಶತ್ರುಗಳು ಮಾತಾಡಿದಾಗ ಹೆಂಗೆ ತಡ್ಕೋಬೇಕು, ಹೆಂಗೆ ನಿಂತ್ಕೋಬೇಕು, ಹೆಂಗೆ ಸಸ್ಟೈನ್ ಆಗಬೇಕು, ಈ ದೃಷ್ಟಿಗಳು ಮತ್ತು ಕಲ್ಲೋಡಿಯರ ಮಧ್ಯೆ ಇವೆಲ್ಲವನ್ನು ತಡ್ಕೊಳ್ಳೋದನ್ನು ನನಗೆ ಕಬ್ಜಾ ಕಲಿಸ್ಕೊಟ್ಟಿದೆ ಸರ್.
ಸಂಸಾರ ಹೇಗಿದೆ? ಮಕ್ಕಳೇನು ಮಾಡ್ತಾರೆ?
ಸರ್, ನಾನು ತುಮಕೂರಲ್ಲಿ ಮದುವೆ ಆಗಿದ್ದು, ತುಮಕೂರು ಹತ್ರ ಊರ್ಡಿಗೆರೆ ಅಂತ. ನಾನು ಇಷ್ಟಪಟ್ಟಾಗೇ ನನ್ನ ನನಗೊಂದು ಡ್ರೀಮ್ ಇತ್ತು ಸರ್, ನಾನು ಮದುವೆ ಆಗೋ ಹುಡುಗಿ ಹೀಗಿರಬೇಕು ಅಂತ. ಸೊ ಹಾಗೇ ನನಗೆ ದೇವರು ಒಂದು ನಮ್ಮ ಥರನೇ, ನಮ್ಮ ತಂದೆ ತಾಯಿ ಹೆಂಗಿದ್ರು ಊರಲ್ಲಿ ಅದೇ ಥರ ಒಂದು middle class family, K S R T C driver, arrange marriage, ನಮ್ಮವರೇ arrange marriage.
arranged arranged
ನಮ್ಮ ತಂದೆ ತಾಯಿ ಎಲ್ಲ ನೋಡಿ, ನಾನು ನೋಡಿ, ಎಲ್ಲರೂ ಒಪ್ಪಿ, ಚೌಲ್ಟ್ರಿಯಲ್ಲಿ ಶಿವಣ್ಣ, ಗೀತಕ್ಕ ಎಲ್ಲರೂ ಬಂದಿದ್ದರು. ಇಡೀ ನನಗೆ ಯಾರ್ಯಾರು ನನ್ನ ಜೊತೆಗೆ ನನ್ನನ್ನು ಇಷ್ಟಪಡ್ತಕ್ಕಂಥವ್ರೆಲ್ಲ ಬಂದಿದ್ದರು. ಸೊ ಯಮುನಾ ಅಂತ ನನ್ನ ಹೆಂಡತಿ. ಸೊ ನನ್ನನ್ನು ತುಂಬ ಇಷ್ಟಪಡೋ ಯಮುನಾ. ನನಗೆ ಮೂರು ಮಕ್ಕಳು, ಮೂರು, ಎರಡು ಹೆಣ್ಣು ಒಂದು ಗಂಡು. ನನ್ನ ದೊಡ್ಡ ಮಗಳು ಏಯ್ತ್ ಸ್ಟ್ಯಾಂಡರ್ಡು, ನನ್ನ ಮಗ ಸಿಕ್ಸ್ತು, ಇನ್ನೊಬ್ಬ ಚಿಕ್ಕ ಮಗಳು ಫೋರ್ತ್ ಸ್ಟ್ಯಾಂಡರ್ಡು. ಸೊ ಚೆನ್ನಾಗಿದೆ ಸರ್. ನನ್ನ ತಂದೆ ತಾಯಿ ಊರಲ್ಲಿದ್ದಾರೆ. ಅಲ್ಲಿ ತಂದೆ ತಾಯಿ ಕೂಡ ಅವ್ರಿಗೆ ಬೆಂಗಳೂರಿಗೆ ಬಂದರೆ ಆಗಲ್ಲ, ಉಸಿರು ಕಟ್ದಂಗೆ ಆಗುತ್ತೆ. ಅಲ್ಲೇ ಅವ್ರಿಗೊಂದು ಪುಟ್ಟದಾಗಿ ಇರೋ ಮನೆಯನ್ನ ನೀಟಾಗಿ ಮಾಡಿಕೊಟ್ಟಿದ್ದೀನಿ. ಒಂದು ತಿರುಗಿ ನೋಡಿದ್ರೆ ನಾನು ಒಂದಷ್ಟು ಜಮೀನು ತೆಗೆದಿದ್ದೀನಿ, ಒಂದು ಎರಡೂವರೆ ಎಕರೆ ಇತ್ತು, ಇವತ್ತೊಂದಷ್ಟು ಜಮೀನು ತೆಗೆದಿದ್ದೀನಿ, ಬೋರ್ವೆಲ್ಸ್ ಹಾಕ್ಸಿದ್ದೀನಿ.
ಹ್ಞೂ
ಅಲ್ಲಿ ತುಂಬ ಜನ ಕೆಲಸ ಮಾಡ್ತಾರೆ, ಮೀನುಗಾರಿಕೆ ಮಾಡಿ ಅಲ್ಲಿ ನೀರು ಎಲ್ಲ.
ಏನೆಲ್ಲ ಮಾಡ್ತಾಯಿದ್ದೀರಿ ಅಲ್ಲಿ?
ಸರ್ ನಂದು ದ್ರಾಕ್ಷಿ ಇದೆ, ಒಂದು ಎಕರೆ ದ್ರಾಕ್ಷಿ ಇದೆ
ಹ್ಞೂ ಒಂದು ಎಷ್ಟು, ಒಂದು ಇಪ್ಪತ್ತೈದು ಮೂವತ್ತು ಎಕರೆ ಇದೆಯಾ?
ಇದೆ ಸರ್. ನಂದು ಒಂದು ಇಪ್ಪತ್ತು ಇಪ್ಪತ್ತೈದು ಎಕರೆ ಅಷ್ಟು ಒಂದು ಕೃಷಿ ನಡೀತಿದೆ.
ಹ್ಞೂ ಹ್ಞೂ
ಆಮೇಲೆ ದ್ರಾಕ್ಷಿ ಬೆಳಿತೀನಿ, ಮೀನು ಬೆಳಿತೀನಿ, ಬಯಲುಸೀಮೆಯಲ್ಲಿ ಮೀನು ಬೆಳಿತೀನಿ, ರೇಷ್ಮೆ ಇದೆ, ಒಂದು ಐದು ಎಕರೆ ತೊಗರಿ ಹಾಕಿದ್ದೀನಿ,
ಹ್ಞೂ ಹ್ಞೂ ಹ್ಞೂ
ನಡೀತಿದೆ ಸರ್.
ಆಗಾಗ ಹೋಗಿ ಬರ್ತೀರಾ?
ಸರ್ ಶನಿವಾರ ಭಾನುವಾರ ನನಗೆ ಪರಿಪೂರ್ಣ ರೈತ ಸರ್. ನನಗೆ ಬೆಂಗಳೂರಿಗಿಂತ ನಾನು ತೋಟಕ್ಕೆ ಹೋಗಿ ನನ್ನ ಕೆಲಸ ಅಲ್ಲಿ ಜನ ತೋಟದಲ್ಲಿ ಏನೆಲ್ಲ ಮಾಡಬೇಕು ಅದನ್ನು ಮಾಡ್ತೀನಿ.
ಓಕೆ.
ಇನ್ನು ಐದು ದಿನಗಳು ಪರಿಪೂರ್ಣವಾಗಿ ಸಿನಿಮಾ ಕೆಲಸಗಳಲ್ಲಿ ತೊಡ್ಕೊತೀನಿ, ಸಿನಿಮಾ ಕೆಲಸಗಳು.
ಹ್ಞೂ
ಸೊ ಇದು ಅಲ್ಲಿ ಊರಲ್ಲಿ ಕೃಷಿ, ಇಲ್ಲಿ ಸಿನಿಮಾ ಕೃಷಿ.
ಸಿನಿಮಾ ಅದೇ ಹಳೆಯ ಟೀಮೇ ಇದೆಯಾ, ಹೊಸ ಟೀಮಾ, ಹೇಗೆ?
ಸರ್ ಇಲ್ಲಿ ಹಳೆ ಟೀಮು ಹೊಸ ಟೀಮು ಅಂತ ಬರಲ್ಲ.
ಹ್ಞೂ
ಈಗ ನೀವು ಹೇಳಿದ್ರೆ ಸಬ್ಡೇಟ್ ಅನ್ನೋದು ಇದೆಯಲ್ಲ ಸರ್, ಆಯಾ ಸಿನಿಮಾ ಈಗ ನಾನು ಕಬ್ಜಾ ಮಾಡ್ತಿರ್ಬೇಕಾದ್ರೆ ಅದಕ್ಕೆ ಬೇಕಾಗಿರೋ ಆರ್ಟ್ ಡೈರೆಕ್ಟರ್ ಬೇಕು. ಸೊ ಅವ್ರು ಯಾವ ಸಿನಿಮಾ ಮಾಡಿದ್ದಾರೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಕ್ಯಾಮ್ರಾಮನ್ ಬೇಕು. ಹಂಗೆ ಆಯಾ ಕಾಲಘಟ್ಟಕ್ಕೆ ಎಲ್ಲರೂ ಸಂಬಂಧಗಳು ಚೆನ್ನಾಗಿದ್ದಾವೆ. ಆ ಸಿನಿಮಾಗೆ ಯಾರ್ಯಾರು ಬೇಕೋ ಅವ್ರನ್ನ ತಗೊಳ್ತೀನಿ. ಸೊ ಟೀಮ್ಗಳು ನನ್ನ ಆಮೇಲೆ
ಕನ್ನಡ ಇಂಡಸ್ಟ್ರಿ ಬಗ್ಗೆ ಏನು ಅನ್ನಿಸ್ತದೆ ನಿಮಗೆ?
ಸರ್ ನನಗೆ ಗೊತ್ತಿತ್ತು ಸರ್, ಯಾವತ್ತೂ ಕನ್ನಡ ಇಂಡಸ್ಟ್ರಿ ಕೆಲವರೆಲ್ಲ ಹೇಳ್ತಿದ್ರು ಹಂಗಾಗೋಯ್ತು ಹಿಂಗಾಗೋಯ್ತು ಹಿಂಗಾಗೋಯ್ತು ಸರ್. ಹೆಂಗೂ ಆಗಲ್ಲ ಸರ್. ಕರೋನಾ ಬಂತು ಸರ್, ಇನ್ನಿಲ್ಲ, ಎಲ್ಲ ಹೊರ್ಟೋಗ್ಬಿಟ್ವಿ, ಎಲ್ಲ ಏನೇನೋ ಆಗೋಯ್ತು, ಏನೇನೋ ಅನ್ಕೋತಿದ್ವಿ ಅಲ್ವಾ ಸರ್. ಏನಿಲ್ಲ ಸರ್, ದೇವರು ತನಗೇನು ಬೇಕೋ ಅದನ್ನು ಮಾಡಿ ಮ್ಯಾನಿಪುಲೇಟ್ ಮಾಡಿ ರೆಡಿ ಮಾಡ್ಕೊಂಡು ನೇಚರ್ ರೆಡಿ ಮಾಡ್ಕೊಳ್ಳುತ್ತೆ. ಹಾಗೆ ಸಿನಿಮಾ ರಂಗಕ್ಕೆ ಬಂದಾಗಲೂ ಅಷ್ಟೇ ಸರ್. ನಾನು ಕೇಳೋದು ಹೇಳೋದು ಒಂದೇ ಮಾತು ಸರ್. ನಾನು ತಾಜ್ ಮಹಲ್ ಸಿನಿಮಾ ಮಾಡಿದಾಗ ನನಗೆ ಯಾವ ಓ ಟಿ ಟಿ ಇರಲಿಲ್ಲ ಸರ್. ನಾನು ತಾಜ್ ಮಹಲ್ ಸಿನಿಮಾ ಮಾಡುವಾಗ ಸ್ಯಾಟಲೈಟ್ ಅನ್ನೋ ಪರಿಕಲ್ಪನೆ ಇರಲಿಲ್ಲ ಸರ್ ನನಗೆ.
ಥಿಯೇಟ್ರ್ ಇದೆ, ಸಿನಿಮಾ ಮಾಡ್ತಿದ್ದೀನಿ.
ಆವಾಗ ಥಿಯೇಟ್ರೇ
ಅಷ್ಟೇ ಇದ್ದಿದ್ದಲ್ವ ಸರ್. ಎಷ್ಟೋ ಸಿನಿಮಾಗಳು ಹಂಗೆ ಇದ್ದಿದ್ದು. ಆಮೇಲೆ ಬೋನಸ್ ಆಗಿ ಒಂದು ಸ್ಯಾಟಲೈಟ್ ಬಂತು ಸರ್, ಆವಾಗಲೂ ಸಿನಿಮಾಗಳು ಮಾಡಿದ್ವಿ ಸರ್. ಅದಾದಮೇಲೆ ಓ ಟಿ ಟಿ ಬಂತು ಸರ್, ಆವಾಗಲೂ ಸಿನಿಮಾ ಮಾಡ್ತಿದ್ವಿ ಸರ್. ಓ ಟಿ ಟಿ ಅವರೇನು ಅದೇನು ನಮಗೇನು ಯಾವುದಾದ್ರೂ ಫಿಲ್ಮ್ ಚೇಂಬರಾ ಅಥವಾ ಗೌರ್ಮೆಂಟ್ ಏನಾದರೂ ತೊಗೊಳ್ಳೇಬೇಕಂತ ಮ್ಯಾಂಡೇಟ್ರಿ ಇದೆಯಾ ಸರ್? ಬರ್ತವೆ ಹೋಗ್ತವೆ, ಇನ್ನೂ ಮುಂದೆ ಇನ್ನೂ ಚೆನ್ನಾಗಿ ಬರ್ಬೋದು. ಗೊತ್ತಿತ್ತು ಸರ್, ಇವೆಲ್ಲವೂ ಸರಿ ಹೋಗ್ತದೆ ಅಂತ ನನಗೆ ಗೊತ್ತಿತ್ತು. ಎಲ್ಲರೂ ಇಂಡಸ್ಟ್ರಿ ಚೆನ್ನಾಗಿಲ್ಲ, ಹಂಗಿಲ್ಲ ಹಿಂಗಿಲ್ಲ ಅಂತಿದ್ದಾಗಲೇ ನಾನು ಐದು ಸಿನಿಮಾ ಅನೌನ್ಸ್ ಮಾಡಿದ್ದು, ಒಂದು ಸಿನಿಮಾ ಕಂಪ್ಲೀಟ್ ಮಾಡಿದ್ದು. ಇವತ್ತು ನೋಡಿ ಸರ್, ಇವತ್ತು ಸೂಪರ್ ಸೊನ್ನೆ ಇರ್ಬೋದು ಸರ್. ನನ್ನ ನನ್ನ ಪ್ರಕಾರ ಸುಮಾರು ಕೋಟ್ಯಾಂತರ ರೂಪಾಯಿ ಶೇರ್ ಬರುತ್ತೆ.
ಹೌದು,
ಅದು ಒಂದೂವರೆ ಅಂತಾರೆ, ಎರಡು ಅಂತಾರೆ, ಮೂರು ಅಂತಾರೆ, ಮೂರು ಕೋಟಿನೇ ಆಗಲಿ ಸರ್, ಕೋಟ್ಯಾಂತರ ರೂಪಾಯಿ ಇವತ್ತು ಶೇರ್ ಬರ್ತಾಯಿದೆ. ಸೊ ಈ ಹಿಟ್ಟು ಫ್ಲಾಪು ಅನ್ನೋದು ಇದೆಯಲ್ಲ ಸರ್, ನನ್ನ ಇದು ನನ್ನ ವೈಯಕ್ತಿಕ ಇದು. ಇಲ್ಲಿ ಯಾರು ಹೀರೋಗಳಲ್ಲ, ಯಾರು ಝೀರೋಗಳು ಅಲ್ಲ ಸರ್. ಇಲ್ಲಿ ಯಾರು ಬುದ್ಧಿವಂತರು ಅಲ್ಲ, ಯಾರು ದಡ್ಡರು ಅಲ್ಲ ಸರ್. ನಮ್ಮ ನಮ್ಮ ಕೆಲಸ ನಾವು ಮಾಡಬೇಕು ಸರ್.
ಮ್ಯಾಜಿಕ್ ವರ್ಲ್ಡ್
ಡೆಸ್ಟಿನಿ ಇದೆಯಲ್ಲ ಸರ್, ಇವನಿಗೇನೋ ಕೊಡಬೇಕು ಇಲ್ಲಿ, ಇವನು ಇನ್ನೂ ಸ್ವಲ್ಪ ದಿನ ಇರಬೇಕು ಅಂದರೆ ಹಂಗಂದರೆ ಹಂಗಾಗ್ಬಿಟ್ಟು ವರ್ಕ್ ಆಗುತ್ತೆ ಸರ್.
ಹೌದು, ಅಷ್ಟೇ.
ಇಲ್ಲ ಇವನ್ದು ಯಾಕೋ ಜಾಸ್ತಿ ಆಗಿದೆ ಸಾಕು, ಇವ್ನು ಇಲ್ಲಿ ಮಾಡೋಣ ಅಂತ ಹಿಂಗಂದರೆ ಹಿಂಗಾಗುತ್ತೆ ಸರ್. ಇದು ನಾನು ಕಂಡುಕೊಂಡಂಥ ಸತ್ಯ ಸರ್.
Correct correct.
ನಾವು ಇಲ್ಲಿಂದ ತೊಗೊಂಡು ಇಲ್ಲೇ ಈ ಕಲಾದೇವಿಗೆನೇ ತೊಗೊಂಡು ಇಲ್ಲೇ ಅರ್ಪಣೆ ಮಾಡಿಕೊಂಡು ಒಂದಷ್ಟು ವರ್ಷಗಳು ನಾವಿದ್ದರೆ ಇರೋವರೆಗೂ ದೇವಿ ತನ್ನ ಮಡ್ಲಲ್ಲಿ ಇಟ್ಕೊಳ್ತಾಳೆ ಅನ್ನೋದು ನಾನು ಕಂಡುಕೊಂಡ್ರೆ ಸತ್ಯ ಸರ್ ಇದು.
ಈ ಪ್ಯಾನ್ ಇಂಡಿಯಾ ಸಿನಿಮಾದ ಪರಿಕಲ್ಪನೆ ಎಷ್ಟರ ಮಟ್ಟಿಗೆ ಲಾಭ ಮತ್ತು ನಷ್ಟ?
ಸರ್ ಹೇಗೆ ಅಂತಂದರೆ ಸರ್, ಈಗ ಒಂದು ಮಗು ಹುಟ್ಟುತ್ತೆ ಸರ್. ಮಗುವಾಗೇ ಇರಬೇಕು ಅಂತ ಯಾರಾದರೂ ಬಯಸ್ತಾರಾ ಸರ್? ಮಗು ದೊಡ್ಡದಾಗುತ್ತೆ, ಏಯ್ತ್ ಆಗುತ್ತೆ, ಟೆಂತ್ ಆಗುತ್ತೆ, ಪಿ ಯು ಸಿ ಆಗುತ್ತೆ, ಡಿಗ್ರಿ ಆಗುತ್ತೆ, ಮಾಸ್ಟರ್ಸ್ ಆಗುತ್ತೆ. ಹೀಗೆ ನಾವು ಮಗುವಾಗಿ ಹುಟ್ಟಿದ್ವಿ ಅಂತ ಅಂದ್ಕೊಳ್ಳೋಣ. ಸ್ಯಾಂಡಲ್ವುಡ್ಡಲ್ಲಿ ಒಂದು ಮೂರು ಕೋಟಿ ನಾಲ್ಕು ಕೋಟಿ ಸಿನಿಮಾ ಮಾಡ್ತಿದ್ದೀವಿ. ಪ್ಯಾನ್ ಇಂಡಿಯಾ ಮಾಡಬಾರ್ದು ಅಂತ ಏನು ಸರ್ ಪರಿಕಲ್ಪನೆ ಯಾಕೆ ಇಟ್ಕೋಬೇಕು ಸರ್ ನಾವು? ನಮಗೆಲ್ಲ ಗೊತ್ತಿರಲಿಲ್ಲ ಆಗ. ಕೆ ಜಿ ಎಫ್ ಅವ್ರು ಮಾಡಿದಾಗ ಅದು ಆಯಿತು, ಅವ್ರು ಮಾಡಿದ್ರು ಅದು ಆಯಿತು, ಆಯ್ತದು. ಸೊ ಈಗ ನಮಗೆಲ್ಲರಿಗೂ ಗೊತ್ತಾಗಿದೆ. ಮಾಡುವಾಗಲೇ ನಾವು ಮೂರು ಕೋಟಿದೇ ಮಾಡೋಣ, ಎಲ್ಲರಿಗೂ ಸಲ್ಲೋ ಥರ ಮಾಡೋಣ, ಮಾಡಬಾರ್ದು ಅಂತ ನಾನು ಒಂದಷ್ಟು ಇಂಟರ್ವ್ಯೂಗಳಲ್ಲೆಲ್ಲ ನೋಡ್ದಂಗಿದೆ. ಪ್ಯಾನ್ ಇಂಡಿಯಾ ಕಿಂಡಲಾಗಿ ಮಾತಾಡೋದು, ಕಾಮಿಡಿಯಾಗಿ ಮಾತಾಡೋದು ನೋಡಿ. ಅಯ್ಯೋ ಯಾಕೆ ಕಾಮಿಡಿಯಾಗಿ ಮಾತಾಡ್ತೀರಿ? ನಿಮ್ಗೆ ಸ್ಯಾಂಡಲ್ವುಡ್ ಕನ್ನಡಕ್ಕೆ ಮಾಡ್ಬೇಕು, ಕನ್ನಡಕ್ಕೆ ಮಾಡಿ. ಇಲ್ಲಿ ಮಾಡಿದ್ದು ಹಿಟ್ಟಾಗ್ಬಿಡ್ಬೇಕು, ಎಲ್ಲ ಕಡೆ ಹೋಗಲಿ. ಹೋದ್ರೆ ನಿಮ್ಗೇನು ಪ್ರಾಬ್ಲಮ್ ಏನು, ತಪ್ಪೇನು? ಇಲ್ಲ ಇಟ್ಕೊಳ್ಳೋಗ್ಲಿ, ಡ್ರೀಮ್ ಇಟ್ಕೊಳ್ಳಿ. ಇಲ್ಲ ನಾನು ಮಾಡೋದೊಂದು ಐದು ಕೋಟಿ ಸಿನಿಮಾನೇ ಇಡೀ ಇಡೀ ಇಂಡಿಯಾನೇ ನೋಡಬೇಕು, ಯಾಕೆ ಗ್ಲೋಬೇ ನೋಡಬೇಕು ಅಂತ ಅಂದ್ಕೊಳ್ಳಿ. ಮಹಾರಾಜನ ಚೈನಾದಲ್ಲಿ ನೋಡಲಿಲ್ವಾ ಸರ್? ಅಂದ್ಕೊಳ್ಳಿ. ಪ್ಯಾನ್ ಇಂಡಿಯಾನೇ ಮಾಡೋಣ ಸರ್, ಪ್ಯಾನ್ ಇಂಡಿಯಾ ಸಿನಿಮಾಗಳೇ ಮಾಡೋಣ. ಅಂದರೆ ಕಂಟೆಂಟ್ ಹಂಗೆ ಸೆಲೆಕ್ಟ್ ಮಾಡ್ಕೊಂಡು ಮಾಡೋಣ ಅನ್ನೋದು ನನ್ನ ಇದು ಸರ್. ಯಾವತ್ತೂ ಮಾಡಬಾರ್ದು ಇದು ಪ್ಯಾನ್ ಇಂಡಿಯಾ, ಇದು ಕನ್ನಡ, ಇವೆಲ್ಲ ಬೇಡ ಸರ್. ಒಳ್ಳೆ ಸಿನಿಮಾ ಮಾಡೋಣ, ಪ್ಯಾನ್ ಇಂಡಿಯಾ ಅಂದ್ಕೊಂಡೇ ಮಾಡೋಣ, ದೊಡ್ಡ ಡ್ರೀಮ್ ಇಟ್ಕೊಂಡೇ ಮಾಡೋಣ.